Chikmagalur ತಾಲೂಕು ಕಸಬಾ ಹೋಬಳಿ ಭಕ್ತರಹಳ್ಳಿ ಗ್ರಾಮದ ನಿವಾಸಿಗಳಾದ ಶಶಿಕಲಾ ರುದ್ರಯ್ಯ ಇವರಿಗೆ ಸೇರಿದ ನಾಲ್ಕು ಎಕರೆ ಜಮೀನಿನಲ್ಲಿರುವ ಲಕ್ಷಾಂತರ ಬೆಲೆ ಬಾಳುವ ಸಿಲ್ವರ್ ಮರಗಳನ್ನು ಕೆಲವರು ಅತಿಕ್ರಮವಾಗಿ ಪ್ರವೇಶ ಮಾಡಿ ಮರ ಕಡಿದು ಸಾಗಾಣಿಕೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಅವರಿಗೆ ಡಿಮ್ಯಾಟ್ ಸಂಘಟನೆ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಮನವಿಗೆ ಸ್ಪಂದಿಸಿದ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಸ್ಥಳ ಪರಿಶೀಲನೆಗೆ ಆರ್ಐ ಅವರನ್ನು ಕಳಿಸುತ್ತೇವೆ, ನೀವು ಸ್ಥಳಕ್ಕೆ ಹೋಗಿ ಎಂದು ಸೂಚಿಸಿದರು. ನಾವು ಸ್ಥಳಕ್ಕೆ ಹೋಗಿ ಎಷ್ಟು ಹೊತ್ತು ಕಾದರೂ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಸ್ಥಳಕ್ಕೆ ಬಾರದ ಕಾರಣ ಡಿಮ್ಯಾಟ್ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ತೋಟದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಅವರ ಹೋರಾಟಕ್ಕೆ ಜಯವಾಗಲಿ. ಅಂಬೇಡ್ಕರ್ ಅವರ ಹೋರಾಟಕ್ಕೆ ಜಯವಾಗಲಿ. ಅಂಬೇಡ್ಕರ್ ಅವರ ವಿಚಾರ ವೇದಿಕೆಗೆ, ಅಂಬೇಡ್ಕರ್ ವಿಚಾರ ವೇದಿಕೆಗೆ
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಅಕ್ರಮವಾಗಿ ಮರ ಕಡಿಯುತ್ತಿರುವ ಕಡಿಯುತ್ತಿರುವ ಹೇಳಿ ಧಿಕ್ಕಾರ, ಅಕ್ರಮವಾಗಿ ಮರ ಕಡಿಯುತ್ತಿರೋದು ಹೇಳಿ ಧಿಕ್ಕಾರ, ಅಕ್ರಮವಾಗಿ ಮರ ಕಡಿಯುತ್ತಿರೋದು ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಎಲ್ಲಿ
ನ್ಯಾಯ ಬೇಕೇ ಬೇಕು, ನಮಗೆ ನ್ಯಾಯ ಬೇಕೇ ಬೇಕು, ನಮಗೆ ಭೂಮಿ ಬೇಕೇ ಬೇಕು. ಅಂಬೇಡ್ಕರ್ ಅವರ ಹೋರಾಟಕ್ಕೆ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.
ಯಾವೊಬ್ಬ ಅಧಿಕಾರಿಯೂ ಸ್ಥಳಕ್ಕೆ ಬಾರದ ಹಿನ್ನೆಲೆ ಎದುರು ಪಾರ್ಟಿಯವರು ಮರ ಕಡಿದು ಸಾಗಿಸುವುದಕ್ಕೆ ಮುಂದಾದರು. ಈ ಹಿನ್ನೆಲೆ ನಮ್ಮ ಜಮೀನನ್ನು ನಾವು ಉಳಿಸಿಕೊಳ್ಳಲು ಜಮೀನಿನ ದಾರಿ ಮಧ್ಯದಲ್ಲಿ ಧರಣಿ ಕುಳಿತಿದ್ದೇವೆ, ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಒತ್ತಾಯಿಸಿ ಶಶಿಕಲಾ ಅವರು ಕಂಬನಿ ಮಿಡಿದರು.
ಆರ್ ಐನು ಬರ್ತೀನಿ ಅಂತ ಹೇಳಿ ಬಂದಿಲ್ಲ ಅವರು. ಹ್ಞೂ ಬರ್ತೀನಿ ಬರ್ತೀನಿ ಅಂತಾರೆ, ಅವರು ಬರ್ತಿಲ್ಲ ಸರ್. ಅವ್ರ ಮಕ್ಳು ಬಂದು ನಮಗೆ ಹೊಡೆದು ಎಲ್ಲ ಮಾಡಿ ಅವ್ರು ಎಸ್ ಐರು ಬಂದಿಲ್ಲ ಸರ್. ಬರ್ತೀನಿ ಬರ್ತೀನಿ ಅಂತಾರೆ, ಯಾರು ಬರ್ತಾ ಇಲ್ಲ. ಅವ್ರ ಮಕ್ಳು ಒಂದ್ಸತಿ ಅವ್ರ ತಂದೆನೋ ಅವ್ರ ಮಗ ಅವರು ಇಬ್ರು ಸೇರಿ ಹೊಡೆದಿದ್ರು ಅಣ್ಣ ತಮ್ಮ. ಈವಾಗ ನೋಡ್ರಿ ಮಗಳು ಮಕ್ಳು ಕಳ್ಸಿನೂ ಹೊಡೆದಿದ್ದಾರೆ, ನಮಗೆಲ್ಲ ಅನ್ಯಾಯ ಮಾಡಿದ್ದಾರೆ. ನಮ್ ಬೇರೆ ಜಾತಿ, ಆ ಜಾತಿ, ಈ ಜಾತಿ, ಕೀಳ್ ಜಾತಿ ಅಂತ ತುಂಬಾ ಮಾತಾಡ್ತಾರೆ ಅವರು. ಮಾತಾಡಿ ಹೇಳಿದ್ದಾರೆ ನಮಗೆ, ನಮ್ಗೆ ದಯವಿಟ್ಟು ಇದ್ ಬೇಡಿ. ನಮ್ಮ ಮನೇಲಿ ಇದ್ದ ಸಾಮಾನೆಲ್ಲ ಈ ಸತಿ ಅಂತಲ್ಲ ಎರಡ್ ಸತಿ ಎತ್ಕೊಂಡು ಹೋಗಿದ್ದಾರೆ, ಎಲ್ಲ ಇದ್ ಮಾಡಿದ್ದಾರೆ, ಒಂದ್ ವಸ್ತು ಬಿಟ್ಟಿಲ್ಲ, ಹಂಗೆ ಹಾಳ್ ಮಾಡಿದ್ದಾರೆ ನಮ್ಮ ಮನೇಲಿ. ನಾವ್ ಐದಾರು ವರ್ಷದಿಂದ ಕೆಲಸ ಮಾಡ್ತಿದೀವಿ, ನಾವ್ ಇಲ್ಲೇ ಇದೀವಿ. ಅದ್ ನೋಡಿ ನಮಗೆ ಒಂದ್ ಸ್ವಲ್ಪ ಬಿಟ್ಟು ಅದ್ ಟಿಂಬರ್ ಕುಯ್ತಿರೋದು ಆದಷ್ಟು ಬೇಗ ತಡಿಸಿ, ನಮ್ಗೆ ನ್ಯಾಯ ಕೊಡ್ಸಿ, ನಮಗೆ ಧರ್ಮದಿಂದ ನ್ಯಾಯ ಕೊಡ್ಸಿ ನಮಗೆ.
ಮನೆಯವರ ಮೇಲೆ ಈ ಥರ ಬಟ್ಟೆನ ಹರಿದು, ಈ ಥರ ಹೊಡೆದು, ಈ ಥರ ಕೆಟ್ಟ ಭಾಷೆಯಲ್ಲಿ ಬೈದು ಅವರಿಗೆ ನಾವು ಅದನ್ನು ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದನ್ನು ನಾವು ಕಂಪ್ಲೇಂಟ್ ಮಾಡಿದ್ದೀವಿ.
ಯಾರು ಹೊಡೆದಿದ್ದು?
ಅವರು ತಬ್ರೇಜ್ ಸಾವನ್ ಮಕ್ಕಳು.
ಹ್ಞೂ ಏನು ಅವ್ರ ಹೆಸರು?
ಮೊದಲು ಅವ್ರು ಹೊಡೆದಿರೋ ಕೇಸ್ ಇದೆ. ಅವ್ರ ಮಕ್ಕಳ ಹೆಸರು ತಿಳಿದಿಲ್ಲ.
ಹ್ಞೂ
ತಬ್ರೇಜ್ ಆಲಂ ಮತ್ತು ಆಫ್ತಾಬ್ ಆಲಂ ಅವರು ಮೊದಲು ಇದೇ ಥರ ಮಾಡಿ, ಇದೇ ಥರ ಹೊಡೆದಾಟ ಮಾಡಿ, ಇದೇ ಥರ ಅಟ್ರಾಸಿಟಿ ಕೇಸ್ ಅವ್ರ ಮೇಲೆ ಆಗಿತ್ತು. ಈಗ ಎರಡನೇದಾಗಿ ಮತ್ತೆ ಅವ್ರ ಮಕ್ಕಳಿಗೆ ಕಳಿಸಿ ತೋಟದಲ್ಲಿ ಈ ಥರ ಇದೇ ಥರ ಗಲಾಟೆ ಮಾಡಿ ಇದು ಎರಡನೇ ಸತಿ ಅಟ್ರಾಸಿಟಿ ಕೇಸ್ ಅವ್ರ ಮೇಲೆ ಆಗಿದೆ.
ಹ್ಞೂ.
ಇದರ ಮೇಲೆ ಕ್ರಮ ತಗೋಬೇಕಂತ ನಾವು ಕೇಳಿಕೊಳ್ಳುತ್ತೇವೆ.
ಎರಡು ಸಾವಿರದ ಇಪ್ಪತ್ತೊಂದರಿಂದ ಇದು ಪ್ರಾರಂಭ ಆಗಿರತಕ್ಕಂಥದ್ದು. ಎ ಸಿ ಅವರ ಆದೇಶದ ಮೇರೆಗೆ ಮರಿಯಯ್ಯನವರಿಗೆ ಪುನಃ ಅವರ ಜಮೀನನ್ನ ಸ್ವಾಧೀನಕ್ಕೆ ಕೊಡಿಸ್ಬೇಕು ಅಂತೇಳಿ ತಹಸೀಲ್ದಾರ್ ಅವರಿಗೆ ಆದೇಶ ಮಾ ಆದೇಶನ ಕೊಟ್ಟಿದ್ದಾರೆ. ಅದೇ ತಹಸೀಲ್ದಾರ್ ಕೈಲಿ ಆದೇಶ ಕೊಟ್ಟಿದ್ದಾರೆ ಈ ಜಾಗದ ವಿಷಯವಾಗಿ.
ಅಣ್ಣ, ಹಲೋ,
ತಹಸೀಲ್ದಾರ್ ಅವರು ಮುದ್ದಂ ಬಂದು ಅವರಿಗೆ ಮರಿಯಯ್ಯನವರಿಗೆ ಸ್ವಾಧೀನಕ್ಕೆ ಜಾಗ ಬಿಟ್ಕೊಡಿಸ್ಬೇಕಾಯ್ತು. ಅವ್ರ ಜೊತೆ ಅವ ತಕ್ಷಣನೇ ಖಾತೆನೂ ಕೂಡ ಮಾಡಿಕೊಡ್ಬೇಕಾಗಿತ್ತು. ಆದರೆ ತಾಲೂಕು ಅಧಿಕಾರಿ ತಹಸೀಲ್ದಾರ್ ಅವರು ತುಂಬ ಡಿಲೇ ಮಾಡಿದ ಕಾರಣ ಅವರು ಮತ್ತೆ ಪುನಃ ಡಿ ಸಿ ಕೋರ್ಟಿಗೆ ಅಪೀಲ್ ಹೋಗಿದ್ದಾರೆ.
ಡಿಲೇ ಮಾಡಿದ್ರು.
ಆ ಅಪೀಲ್ ಹೋಗಿದ್ದಂಥ ಸಂದರ್ಭದಲ್ಲಿ
ಇಪ್ಪತ್ತು ಇದೇ ತಿಂಗಳು
ತುಂಬ ಸಮಯ ತಗೊಂಡಿದೆ. ಈ ತಿಂಗಳು ಇಪ್ಪತ್ತನೇ ತಾರೀಕು ಡಿ ಸಿ ಅವರು ವಿಚಾರಣೆಗೆ ಇಟ್ಕೊಂಡಿದ್ದಾರೆ.
ವಿಚಾರಣೆ.
ಆ ಇಪ್ಪತ್ತನೇ ತಾರೀಕು ಒಳಗಡೆ ಇವತ್ತು ಏನು ಈ ತೋಟದ ಹಿಂದಿನ ಮಾಲೀಕರೇನಿದ್ದಾರೆ ಅವ್ರಿಗೆ ಮರ ಕಡಿಯೋಕ್ಕೆ ಪ್ರಾರಂಭ ಮಾಡಿದ್ದಾರೆ, ಅದನ್ನು ನಿಲ್ಲಿಸಬೇಕು.
ಹಲೋ ಅಣ್ಣ, ಇಲ್ಲ ಊರಲ್ಲೇ ಊರಲ್ಲೇ ಊರಲ್ಲಿ ತೋಟ
ಇಪ್ಪತ್ತನೇ ತಾರೀಕು ಏನು ಆದೇಶ ಹೊರಬೀಳತ್ತೆ ಅದನ್ನು ನೋಡಿ ಅವರು ಅವ್ರ ಪರ ಆಗತ್ತೋ ಇವ್ರ ಪರ ಆಗತ್ತೋ ನೋಡೋ ಕಾದು ನೋಡಿ ನಂತರ ಮುಂದುವರಿಸ್ಬೇಕು ಅಂತೇಳಿ ನಾನು ಅವರಲ್ಲಿ ನಮ್ಮ ಸಂಘಟನೆಯ ಪರವಾಗಿ ನಾವು ಡಿಮ್ಯಾಟ್ ವತಿಯಿಂದ ನಾವು ಅವರಿಗೆ ಹೇಳ್ತಾ ಇದ್ದೀವಿ.
ಅವ್ರ ಹೆಸರು ಹೇಳಿ. ಜಾಗದಲ್ಲ ಜಾಗದಲ್ಲ ಮುಂದೆ ಫ್ರಂಟ್ ಗೇಟಲ್ಲ ಗೇಟಲ್ಲ ಹಾಂ ಹಾಂ ಹ್ಞೂ.
ಶಶಿಕಲಾ ಮತ್ತು ರುದ್ರಯ್ಯನವರಿಗೆ ಸಂಬಂಧಪಟ್ಟಂಥ ಜಮೀನಿನಲ್ಲಿ ಬೇರೆಯವರು ವಶಪಡಿಸಿಕೊಂಡು ಇಷ್ಟು ವರ್ಷ ಭೂಮಿಯಲ್ಲಿ ಬೆಳ್ಕೊಂಡು ಬೆಳೆಯಲ್ಲಿ ಏನೇನು ಬಂದಿದೆ ಅದನ್ನೆಲ್ಲ ವಶಪಡಿಸ್ಕೊಂಡು ತಿಂದಿರೋದಲ್ಲದೆ ಈ ಅವರಿಗೆ ಸೇರಿದಂಥ ಜಮೀನಿನಲ್ಲಿ ಕೋರ್ಟ್ ಆದ ಇದು ಎ ಸಿ ಕೋರ್ಟಿನಲ್ಲಿ ಅಫೀಲ್ ಹೋಗಿರ್ತಾರೆ. ಎ ಸಿ ಕೋರ್ಟಿನಲ್ಲಿ ಕೂಡ ಈ ಶಶಿಕಲಾ ರುದ್ರಯ್ಯನವರ ಪರ ವಾದ ಮಂಡನೆ ಆಗಿ ಅವ್ರ ಪರ ಆಗಿದ್ದು, ಆದರೂ ಕೂಡ ಮತ್ತೆ ಅವರು ಡಿ ಸಿ ಕೋರ್ಟಿಗೆ ಅಪೀಲ್ ಹೋಗಿರ್ತಾರೆ. ಆದರೆ ಅಲ್ಲೇ ತನಕನೂ ಈ ಈ ತಿಂಗಳು ಇಪ್ಪತ್ತನೇ ತಾರೀಕು ಆದೇಶ ಆಚೆ ಬೀಳುತ್ತೆ. ಅಲ್ಲೇ ತನಕ ಯಾವುದೇ ರೀತಿ ಏನು ಮಾಡಬಾರ್ದು ಅಂತೇಳಿ ಆದೇಶ ಇದ್ರು ಇವರು ಅಕ್ರಮವಾಗಿ ಮರ ಕಡಿಯೋದು, ಮರ ಸಾಗಾಣಿಕೆ ಮಾಡ್ತಾಯಿದ್ದು ನಮ್ಮ ಗಮನಕ್ಕೆ ನಿನ್ನೆ ಸಂಜೆ ಗಮನಕ್ಕೆ ಬಂದಿರುತ್ತದೆ.
ಏನು P T C L act ಕಾಯ್ದೆ ಪ್ರಕಾರ ಈ ಜಮೀನು ಶಶಿಕಲಾ ರುದ್ರಯ್ಯವರಿಗೆ ಆ ಎ ಸಿ ಅವರ ಆದೇಶದಂತೆ ಆಗಿದೆ. ಆದೇಶ ಆದಮೇಲೆ ಅವರು ಡಿ ಸಿ ಅವರಿಗೆ ಅಪೀಲ್ ಹೋಗಿರ್ತಾರೆ. ಡಿ ಸಿ ಅವರ ಅಪೀಲು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ವಿಚಾರಣೆ ಇದ್ದು, ಆ ವಿಚಾರಣೆಗೂ ಕಾಯ್ದೆನೇ ಎ ಸಿ ಅವರ ಆದೇಶನ ಉಲ್ಲಂಘನೆ ಮಾಡಿ ಇವರು ಅಕ್ರಮವಾಗಿ ಮರ ಕಡಿದು ಇಲ್ಲಿ ಮರದ ಮರದ ಮಾರಣ ಹೋಮನೇ ನಡೆದಿದೆ ಅಂತ ಹೇಳ್ಬೋದು. ಹೆಂಗೆ ಬೇಕಂಗೆ ಕಾಫಿ ಗಿಡನೆಲ್ಲ ನಾಶ ಮಾಡಿ, ಕಾಳುಮೆಣಸನ್ನು ಬಳ್ಳಿನೂ ಕೂಡ ನಾಶ ಮಾಡಿ, ಮರ ಕ ಕಡಿತಲೆ ಮಾಡಿ, ಆ ಮರವನ್ನು ಅಕ್ರಮವಾಗಿ ಸಾಗಾಣಿಕೆ ಮಾಡಿದ್ದಲ್ದಲೆ ಆ ಭೂಮಿಯ ವಾರಸುದಾರರ ಮೇಲೆ ಹಲ್ಲೆ ಮಾಡಿರ್ತಾರೆ. ಆ ಹಲ್ಲೆ ಮಾಡಿರೋದ್ರಿಂದ ಅವ್ರ ಮೇಲೆ ಈಗಾಗಲೇ ಅಟ್ರಾಸಿಟಿ ಕೇಸು ಕೂಡ ಬುಕ್ ಆಗಿದೆ.
ಇವರು ನೊಂದಂಥ ನೊಂದ ಮಹಿಳೆ ನಮ್ಮ ಸಂಘಕ್ಕೆ ಬಂದು ನಮ್ಮಲ್ಲಿ ಮನವಿ ಮಾಡಿಕೊಂಡಿದ್ರಿಂದ ನಮ್ಮ ಸಂಘ ನ್ಯಾಯದ ಪರವಾಗಿ ಇವತ್ತು ನಿಂತಿದೆ.
ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ಅಕ್ರಮವಾಗಿ ಮರ ಕಡಿದು ಸಾಗಿಸುತ್ತಿರುವುದನ್ನು ತಡೆಹಿಡಿಯಬೇಕು ಎಂದು ಡಿಮ್ಯಾಟ್ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ.